ಎರಡನೇ ದಿನವೇ ಮಖಾಡೆ ಮಲಗಿದ ಸುದೀಪ್ ಅಭಿನಯದ ಮ್ಯಾಕ್ಸ್. kiccha Sudeep ಅಭಿಮಾನಿಗಳಿಗೆ ಬಿಗ್ ಶಾಕ್. ಸೂಪರ್ ಸ್ಟಾರ್ ಉಪೇಂದ್ರರ UI, Duniya ವಿಜಯ್ರವರ ಭೀಮಾ, ರೋರಿಂಗ್ ಸ್ಟಾರ್ ಮುರಳಿಯ ಬಘೀರ ಮತ್ತು ಮಾರ್ಟಿನ್ ಚಿತ್ರಗಳಿಗಿಂತಲೂ ಕಡಿಮೆ ಟಿಕೆಟ್ ಸೋಲ್ಡ್ ಮಾಡಿದಂತಹ ಮ್ಯಾಕ್ಸ್. ಮೊದಲ ದಿನ ಅಬ್ಬರಿಸಿದ್ದ ಮ್ಯಾಕ್ಸ್ ಎರಡನೇ ದಿನ ಗಳಿಸಿದ್ದಷ್ಟು. UI, Bheema, Bagheera, Martin ಚಿತ್ರಗಳಿಗಿಂತಲೂ ಕಡಿಮೆ ಆಯ್ತಾ ಮ್ಯಾಕ್ಸ್ ಚಿತ್ರದ ಕಲೆಕ್ಷನ್ ಮತ್ತು ಟಿಕೆಟ್ಗಳ ಮಾರಾಟ? ಸ್ನೇಹಿತರೆ, 2.5 ವರ್ಷಗಳ ನಂತರ ಬಂದ kiccha Sudeep ಅಭಿನಯದ ಮ್ಯಾಕ್ಸ್ ಚಿತ್ರಕ್ಕೆ ಮೊದಲ ದಿನ ಭರ್ಜರಿ ಓಪನಿಂಗ್ ಸಿಕ್ಕಿತ್ತು. ಅದೇ ರೀತಿ ಚಿತ್ರಕ್ಕೆ ಒಳ್ಳೆಯ ರಿವ್ಯೂಗಳು ಸಹ ಸಿಕ್ಕಿದ್ವು. ಹಾಗಾಗಿ ಮ್ಯಾಕ್ಸ್ ಚಿತ್ರದ ಬಗ್ಗೆ ಅತಿಯಾದ ನಿರೀಕ್ಷೆಗಳು ಮೂಡಿದ್ದವು. ಚಿತ್ರ ಭರ್ಜರಿ ಯಶಸ್ಸು ಕಾಣುತ್ತೆ ಅಂತ ಎಲ್ಲರೂ ಭಾವಿಸಿದ್ರು. ಆದರೆ ಎರಡನೇ ದಿನ ಇದ್ದಕ್ಕಿದ್ದಂತೆ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಮ್ಯಾಕ್ಸ್ ಸೋತು ಸುಣ್ಣವಾಗಿದೆ. ಬುಕ್ ಮೈ ಶೋ ಮುಖಾಂತರ ಸೋಲ್ಡ್ ಆದ ಟಿಕೆಟ್ಗಳ ಆಧಾರದಲ್ಲಿ ಚಿತ್ರದ ಕಲೆಕ್ಷನ್ ಎಷ್ಟಾಗಿದೆ ಎಂಬುದನ್ನು ಸ್ಯಾಕ್ನಿಕ್ ವೆಬ್ಸೈಟ್ನಿಂದ ಪಡೆಯಲಾಗುತ್ತೆ. ಹಾಗಾಗಿ ಈಗ ಈ ಸಂದರ್ಭದಲ್ಲಿ ಯಾವುದೇ ಚಿತ್ರದ ಕಲೆಕ್ಷನ್ಗಳನ್ನು ಅಷ್ಟಾಗಿದೆ ಇಷ್ಟಾಗಿದೆ ಅಂತ ಸುಳ್ಳು ಸುಳ್ಳು ಹೇಳಿದ್ರು ಸಹ ಸ್ಯಾಕ್ನಿಕ್ ವೆಬ್ಸೈಟ್ನಿಂದ ನಿಖರವಾದ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಸ್ಯಾಕ್ನಿಕ್ ವೆಬ್ಸೈಟ್ ಪ್ರಕಾರ ಮ್ಯಾಕ್ಸ್ ಚಿತ್ರ ಮೊದಲ ದಿನ ಬರೋಬ್ಬರಿ 8 ಕೋಟಿ 70 ಲಕ್ಷ ರೂಪಾಯಿಗಳನ್ನು ಗಳಿಸಿತ್ತು. ಬಿಡುಗಡೆಯಾದ ಮೊದಲ ದಿನ 98,000 ಟಿಕೆಟ್ಗಳನ್ನು ಸೋಲ್ಡ್ ಮಾಡಿದ್ದಂತಹ ಮ್ಯಾಕ್ಸ್ ಚಿತ್ರ ಎರಡನೇ ದಿನ ಕೇವಲ ಕೇವಲ 65K ಅಂದರೆ 65,000 ಟಿಕೆಟ್ಗಳನ್ನು ಮಾರಾಟ ಮಾಡಿದೆ. ಆದರೆ 2 ವಾರಗಳ ಹಿಂದೆ ಬಿಡುಗಡೆಯಾದಂತಹ ಸೂಪರ್ ಸ್ಟಾರ್ ಉಪೇಂದ್ರರವರ UI ಎರಡನೇ ದಿನ 120K ಅಂದರೆ 1,20,000 ಟಿಕೆಟ್ಗಳನ್ನು ಮಾರಾಟ ಮಾಡಿತ್ತು. ಅಂದರೆ ಉಪೇಂದ್ರರ ಚಿತ್ರ ಸುದೀಪ್ರ ಚಿತ್ರಕ್ಕಿಂತ 2 ಪಟ್ಟು ಜಾಸ್ತಿ ಟಿಕೆಟ್ಗಳನ್ನು ಮಾರಾಟ ಮಾಡಿತ್ತು. ಇನ್ನು ದುನಿಯಾ ವಿಜಯ್ರವರ ಭೀಮಾ ಚಿತ್ರ ಎರಡನೇ ದಿನ 68,000 ಟಿಕೆಟ್ಗಳನ್ನು ಮಾರಾಟ ಮಾಡಿದರೆ ಬಘೀರ 67,000 ಟಿಕೆಟ್ಗಳನ್ನು ಮಾರಾಟ ಮಾಡಿತ್ತು. ಧ್ರುವ ಸರ್ಜಾರ ಮಾರ್ಟಿನ್ 66,000 ಚಿತ್ರಗಳನ್ನು ಮಾರಾಟ ಮಾಡಿತ್ತು. ಈಗ 65,000 ಟಿಕೆಟ್ಗಳು ಮಾರಾಟವಾಗಿರ್ತಕ್ಕಂಥ ಕಾರಣ ಮ್ಯಾಕ್ಸ್ ಈ ಎಲ್ಲ ಚಿತ್ರಗಳಿಗಿಂತ ಹಿಂದೆ ಬಿದ್ದಿದೆ. ಟಿಕೆಟ್ ಮಾರಾಟ ಆಗಿದ್ದು ತುಂಬ ಕಡಿಮೆ ಆದ ಕಾರಣ ಎರಡನೇ ದಿನದ ಕಲೆಕ್ಷನ್ಗೆ ಸಹ ಹೊಡೆತ ಬಿದ್ದಿದೆ. ಎರಡನೇ ದಿನದ ಕಲೆಕ್ಷನ್ 3.5ರಿಂದ 4 ಲಕ್ಷ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ಖಂಡಿತ kiccha Sudeep ಸ್ಟಾರ್ ನಟನ ಚಿತ್ರಕ್ಕೆ ಬರ್ತಕ್ಕಂಥ ಕಲೆಕ್ಷನ್ ಅಲ್ವೇ ಅಲ್ಲ, ಇಂಡಸ್ಟ್ರಿಗೂ ಅಷ್ಟೊಂದು ಶುಭದಾಯಕ ಅಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಮ್ಯಾಕ್ಸ್ ಕಲೆಕ್ಷನ್ ಹೇಗಾಗುತ್ತೆ, ಪುಟಿದೇಳುತ್ತಾ ಅಥವಾ ಮಲಗುತ್ತಾ?